ಪದ್ಧತಿಯನ್ನ ತಿಳಿಸಿದ್ದಾರೆ. ಯಾವ್ಯಾವ ರೂಪದಲ್ಲಿ ನಮಸ್ಕಾರ ಮಾಡ್ತೀವಿ, ಆದರೆ ನಮ್ಮದೇ ಭಾರತೀಯ ಜೀವನ ಪದ್ಧತಿಯಾದಂಥ ನಮಸ್ಕಾರ ಪದ್ಧತಿಯನ್ನು ಬಿಟ್ಟು ಒಂದು ಸಾರಿ ನಾವು ಎರಡು ಕೈಗಳ ಮುಗಿದು ನಮಸ್ಕಾರ ಮಾಡಿಬಿಟ್ರೆ ಭಾರತೀಯ ಜೀವನ ಪದ್ಧತಿ ಒಂದು ಯೋಗ. ಯಾವಾಗ ಯಾವಾಗ ಎರಡು ನಮ್ಮ ಕೈಗಳು ಸೇರುತ್ತೋ ಒಂದು ಅಕ್ಯುಪ್ರೆಷರ್ ತಯಾರಾಗುತ್ತೆ. ಆ ಅಕ್ಯುಪ್ರೆಷರ್ನಿಂದ ನಮ್ಮ ಶರೀರಕ್ಕೆ ಅದ್ಭುತವಾದ ಶಕ್ತಿ ಸಿಗುತ್ತೆ. ಇದು ಒಂದು ಕಾರಣ. ಆದರೆ ಮತ್ತೊಂದು ಕಾರಣ, ಪ್ರತಿ ಸಾರಿ ನಮ್ಮ ಕೈಗಳು ಮುಗಿದಿದ್ರೆ, ಎರಡು ಕೈಗಳು ಮುಗಿದು ನಮಸ್ಕಾರ ಮಾಡಿದ್ರೆ ನಮಸ್ಕಾರ ಮಾಡೋದ್ರಿಂದ ಶಕ್ತಿ ಸಿಗುತ್ತೆ, ನಮಸ್ಕಾರ ಮಾಡೋದು ಆ ತಾಕತ್ತು ಬರುತ್ತೆ. ನಮ್ಮ ಜೀವನದಲ್ಲಿ ಒಂದು ಅಳವಡಿಸ್ಕೊಳ್ಳೋದಲ್ಲ. ನಾನು ಬೆಂಗಳೂರಿನ ಕಾಲೇಜ್ ಹೋದಾಗ ಹತ್ತತ್ರ 2300 ಜನ ವಿದ್ಯಾರ್ಥಿನಿಯರು ಇರ್ತಕ್ಕಂಥ ಒಂದು ವಿಶೇಷವಾದಂಥ ಕಾಲೇಜ್. ಹೆಂಗಿತ್ತು ಅಲ್ಲಿ ವಿಶೇಷತೆ ಅಂತಂದ್ರೆ, ನಮಸ್ಕಾರ ಮಾಡಿದ ತಕ್ಷಣ 2300 ಜನ ತರುಣಿಯರು ಏಕಕಾಲಕ್ಕೆ ನಮಸ್ಕಾರ ಮಾಡಿದಾಗ ನನ್ನ ಕಣ್ಣು ಅನಿಸಿದ್ದು, ಏಕಕಾಲಕ್ಕೆ 2300 ಜನ ಭಾರತ ಮಾತೆಯರು ಶ್ರದ್ಧಾಪೂರ್ವಕವಾಗಿ ಎರಡು ಕೈಗಳ ಮುಂದೆ ನಮಸ್ಕಾರ ಮಾಡ್ತಿದ್ದಾರೆ ಅಂತೇಳಿ ಏಕಕಾಲಕ್ಕೆ 2300 ಜನ ಭಾರತ ಮಾತೆಯರು ನೋಡ್ತೀನಿ ಅಂತಕ್ಕಂಥ ಧನ್ಯತೆ ಭಾವ ಬಂದಿತ್ತು. ಮಿತ್ರರು, ಆ ಕೆಲಸ ನಮ್ಮ ಮನೆಯಿಂದ ನಾನು ಮಾಡ್ತಾ ಇದ್ದೇನೆ. ಆ ಕೆಲಸ ನಮ್ಮ ಮನೆಯಿಂದ ನನ್ನಿಂದ ಆರಂಭ ಆಗಬೇಕು. ಒಂದಿಷ್ಟು ಬದಲಾವಣೆಗಳು ಮಾಡೋಣ, ಯಾವ್ಯಾವ ನಮಸ್ಕಾರ ಮಾಡ್ತೀವಿ, ಈ ರೀತಿ ಮಾಡ್ತೀವಿ, ಹೇಗೋ ಮಾಡ್ತೀವಿ. ಅದ್ರ ಬದಲಾಗಿ ಎರಡೂ ಕೈಗಳ ಮುಗಿದು ನಮ್ಮ ಭಾರತೀಯ ಜೀವನ ಪದ್ಧತಿಯ ನಮಸ್ಕಾರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಜೊತೆಗೆ ಜೀವನ ಪೂರ್ತಿ ಅದೇ ನಮಸ್ಕಾರಗಳನ್ನು ಮಾಡೋಣ. ಇದರ ಅಮೂಲ್ಯವಾದಂತಹ ಹೆಚ್ಚಿಕೊಳ್ಳಿಲ್ಲ ಅರ್ಧ ಗಂಟೆ ಸಾಧ್ಯದಷ್ಟು ಒಳ್ಳೆಯದನ್ನೆಲ್ಲವೂ ಹೊರಗೆ ಹಾಕೋಣ. ನಾವೆಲ್ಲರೂ ಭವಿಷ್ಯದ ಸೈನಿಕರಾಗಲಿಕ್ಕೆ ಸಿದ್ಧರಾಗಿದ್ದೀವಿ. ಇಂಥ ಸಂದರ್ಭದಲ್ಲಿ ಯಾಕಂದ್ರೆ ಒಂದು ಕಡೆ 26 ಜನರನ್ನ ಕಾಶ್ಮೀರದಲ್ಲಿ ಕಳ್ಕೊತೀವಿ. ಅದಕ್ಕೆ ಇಡೀ ದೇಶ ಉತ್ತರ ಕೇಳ್ತಾ ಇದೆ ದೇಶದ ಪ್ರಧಾನಮಂತ್ರಿಗಳಿಂದ. ಇಡೀ ದೇಶ ಉತ್ತರ ಕೇಳ್ತಾ ಇದೆ, ಉತ್ತರಕ್ಕಾಗಿ ಕಾಯ್ಕೊಂಡು ಕೂತಿದೆ. ನಮ್ಮ ದೇಶದ ಸೈನಿಕರ ತಾಕತ್ತು ಹೆಂಗಿದೆ ಅಂತಂದ್ರೆ, 2016ರ ಸಂದರ್ಭದಲ್ಲಿ 2016 ಸೆಪ್ಟೆಂಬರ್ 18ನೇ ತಾರೀಕು ನಮ್ಮ ಸೈನಿಕರು ಉರಿ ಸೆಕ್ಟರ್ದಲ್ಲಿ ಮಲ್ಕೊಂಡಿರ್ಬೇಕಾದ್ರೆ ಬೆಳಗ್ಗೆ 5:30 ಗಂಟೆಗೆ, ಬೆಳಗ್ಗೆ 5:30ಕ್ಕೆ ಪಾಕಿಸ್ತಾನ ಪ್ರಚೋದಿತ ಭಯೋತ್ಪಾದಕರು ಬಂದ ಕಡೆ ಆದ್ರೆ ಪಾಕಿಸ್ತಾನದ ಸೈನಿಕರು ಸೇರಿ 19 ಜನ ಸೈನಿಕರನ್ನ ಏಕಕಾಲಕ್ಕೆ ಕೊಚ್ಚಾಕ್ತಾರೆ. 19 ಜನ ಸೈನಿಕರನ್ನ ಕೊಚ್ಚಾಕ್ತಾರೆ. ಈ ದೇಶದ ಪ್ರಧಾನಮಂತ್ರಿಗಳು ಅವತ್ತು ವಿಚಾರ ಮಾಡ್ತಾರೆ, ಹೇಗಾದ್ರೂ ಮಾಡಿ ಪಾಕಿಸ್ತಾನಕ್ಕೆ ಉತ್ತರ ಕೊಡಲೇಬೇಕು ಅಂತ ಚಿಂತನೆ ಮಾಡ್ತಾರೆ. ಬಹುಶಃ ಸತ್ತಂತವರ 13 ದಿನದ ಸ್ಥಿತಿ ಇನ್ನೂ ಮುಗ್ದಿರಲಿಲ್ಲ. 11 ದಿನಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳು ಯಾವ ರೀತಿ ಉತ್ತರ ಕೊಟ್ಟರು ಅಂತಂದ್ರೆ, ಈ ದೇಶದ ಸೈನ್ಯ ವ್ಯವಸ್ಥೆ ಯಾವ ರೀತಿ ಉತ್ತರ ಕೊಟ್ಟರು ಅಂತಂದ್ರೆ, ಸೆಪ್ಟೆಂಬರ್ 29ನೇ ತಾರೀಕು 2016ರಂದು ಅಮಾವಾಸ್ಯೆ ದಿನ ಇತ್ತವತ್ತು. ಅಮಾವಾಸ್ಯೆ ದಿನ ನಾವೆಲ್ಲರೂ ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ತಾಯಿ ಮಾಡಿದಂಥ ಹೋಳಿಗೆ ಇರಬಹುದು, ಅಜ್ಜಿ ಮಾಡಿದಂಥ ಹೋಳಿಗೆ ಆರಾಮಾಗಿ ಮಲ್ಕೊಂಡಿದ್ವಿ. ಆದ್ರೆ ನಮ್ಮ ಸೈನಿಕರು ಆರಾಮಾಗಿ ಮಲ್ಕೊಳ್ಳಿಲ್ಲ. ರಾತ್ರಿ 12:30 ಎಲ್ಲಿಂದ ಭಯೋತ್ಪಾದಕ ಬಂದಿದ್ರಲ್ಲ ನಮ್ಮ ಸೈನಿಕರು ಅಲ್ಲಿಗೆ ಹೋಗಿ ಪಾಕಿಸ್ತಾನದ 80 ಶಂಡ್ರನ್ನ ಹೊಡೆದು ಮತ್ತೆ ನಮ್ಮ ದೇಶಕ್ಕೆ ಬರ್ತಾರಲ್ಲ ಒಂದೇ ಒಂದು ಕೆಲಸ, ಅದು ನಮ್ಮ ದೇಶದ ಸೈನಿಕರ ತಾಕತ್ತು, ಅದು ನಮ್ಮ ದೇಶದ ಸೈನಿಕರ ತಾಕತ್ತು. ಮತ್ತೆ ಅದೇ ರೀತಿ ಘಟನೆ 2019ರಲ್ಲಿ ನೋಡಿ ಸಿಕ್ತು ಮುನಿಯ. ಫೆಬ್ರವರಿ 14ನೇ ತಾರೀಕು ಈ ದೇಶದ ತರುಣ ತರುಣಿಯರು ಬ್ರಿಟಿಷರು ಬಿಟ್ಟೋದಂತ ವ್ಯಾಲೆಂಟೈನ್ ಡೇ ಆಚರಣೆ ಮಾಡ್ತಿದ್ರು. ಯಾವ ಬ್ರಿಟಿಷರ ವ್ಯಾಲೆಂಟೈನ್ ಡೇ ಆಚರಣೆ ಮಾಡ್ತಿರ್ಬೇಕಾದ್ರೆ 44 ಜನ ಸೈನಿಕರನ್ನ ಫೆಬ್ರವರಿ 14ನೇ ತಾರೀಕು ಕಳ್ಕೊಂತೀವಿ 2019 ಸಂದರ್ಭದಲ್ಲಿ. ಆ 44 ಜನ ಸೈನಿಕರಲ್ಲಿ 8 ಜನರಿಗೆ ಎಂಗೇಜ್ಮೆಂಟ್ ಆಗಿತ್ತು. 38 ಜನ ತಾಯಿಯರು ಏಕಕಾಲಕ್ಕೆ ತಮ್ಮ ಕೊರಳಲ್ಲಿರ್ತಕ್ಕಂಥ ತಾಳಿನ ಬಿಚ್ಚಿ ಪಕ್ಕಕ್ಕಿಟ್ಟು ಏಕಕಾಲಕ್ಕೆ ವಿಧವೆಯರಾಗ್ತಾರಲ್ಲ. ಮಿತ್ರ, 44 ಜನ ಸೈನಿಕರಲ್ಲಿ ಉತ್ತರ ಪ್ರದೇಶದ ಪ್ರಮೋದ್ ಕುಮಾರ್ ಅವರು ಇದ್ರು. ಅವ್ರ ಹೆಂಡತಿ ಒಂದು ಮಧ್ಯಾಹ್ನ 3:30 ಗಂಡನ ಜೊತೆಗೆ ಮಾತನಾಡ್ತಿದ್ಲು. ಫೋನಲ್ಲಿ ಮಾತನಾಡ್ತಿರ್ಬೇಕಾದ್ರೆ ಒಂದು ದೊಡ್ಡದಾದಂಥ ಸಪ್ಪಳಾಗಿತ್ತು, ಫೋನ್ ಸ್ವಿಚ್ ಆಫ್ ಆಗಿತ್ತು ಅಂತಕ್ಕಂಥ ಮಾತುಗಳನ್ನ ಮಾಧ್ಯಮದ ಮುಂದೆ ಬಂದು ಹೇಳ್ತಾರೆ. ನನ್ನ ಗಂಡನ ಜೊತೆಗೆ ಮಾತನಾಡ್ತಿದ್ದೆ, ಮಾತನಾಡ್ತಿರ್ಬೇಕಾದ್ರೆ ಒಂದು ದೊಡ್ಡದಾದ ಸಪ್ಪಳ ಬಂದ್ಬಿಟ್ಟು ನನ್ನ ಗಂಡನ ಫೋನ್ ಸ್ವಿಚ್ ಆಫ್ ಆಗಿತ್ತು. ಸಾಕಷ್ಟು ಬಾರಿ ನನ್ನ ಗಂಡನಿಗೆ ಕನೆಕ್ಟ್ ಆಗಲಿಕ್ಕೆ ಪ್ರಯತ್ನ ಮಾಡಿದೆ, ಆದರೆ ನನ್ನ ಗಂಡನ ಫೋನ್ ಮಾತ್ರ ಸ್ವಿಚ್ ಆಫ್ ಆಗಿರಲಿಲ್ಲ. ನನ್ನ ಗಂಡ ಶಾಶ್ವತವಾಗಿ ನನ್ನ ಮನೆಯಿಂದ ಸ್ವಿಚ್ ಆಫ್ ಆಗಿದ್ರು ಅಂತಕ್ಕಂಥ ಮಾತುಗಳನ್ನ ತಾಯಿ ಹೇಳ್ತಾರೆ. ಮತ್ತೊಂದು ಕಡೆ ಅದೇ ಘಟನೆಯಲ್ಲಿ ಹುತಾತ್ಮರಂತ ಮೇಜರ್ ವಿಭೂತಿ ಶಂಕರ್ ಗೊಂಡಿಯಾರು ಮದುವೆಯಾಗಿ 16 ತಿಂಗಳಾಗಿತ್ತು. ಮದುವೆಯಾಗಿ 16 ತಿಂಗಳಾಗಿತ್ತು. ಹೆಂಡತಿಗೆ ಹೇಳ್ತಿರಂತೆ, ಯಾವತ್ತಾದ್ರೂ ನಾನು ಯೂನಿಫಾರ್ಮ್ದಲ್ಲಿ ಸತ್ತೋಗ್ಬಿಟ್ರೆ, ಯಾವತ್ತಾದ್ರೂ ನಾನು ಯೂನಿಫಾರ್ಮ್ದಲ್ಲಿ ಸತ್ತೋಗ್ಬಿಟ್ರೆ ನನ್ನ ಯೂನಿಫಾರ್ಮ್ ಅನ್ನ ನೀನೇ ಹಾಕೊಳ್ಬೇಕು ಅಂತೇಳಿ ಗಂಡ ಹೆಂಡತಿ ಹೇಳ್ತಿದ್ದಂತೆ. ಅದೇ ಘಟನೆಯವರ ಮನೆಯಲ್ಲಿ ನಡೆದು ಹೋಗುತ್ತೆ. ಗಂಡನ ದೇಹ ಮನೆ ಮುಂದೆ ಬಂದಿತ್ತು. ಮೇಜರ್ ವಿಭೂತಿ ಶಂಕರ್ ಗೊಂಡಿಯಾರ್ ಹುತಾತ್ಮರಾಗಿ ದೇಹ ಮನೆ ಮುಂದೆ ಬಂದಿತ್ತು. ಹೆಂಡತಿ ನಿಖಿತಾ ದೊಡ್ಡ ಗಂಡನ ದೇಹದ ಪಕ್ಕಕ್ಕೆ ಕುತ್ಕೊಂಡು ಹೇಳ್ತಾರಂತೆ, ರೀ ನಿಮಗೆ ಕೊಟ್ಟಂತೆ ಮಾತಿನಂತೆ ನೀವು ಬಿಟ್ಟಂತ ಯೂನಿಫಾರ್ಮ್ ಅನ್ನ ನಾನೇ ಹಾಕ್ತೀನಿ ಅಂತೇಳಿ ಗಂಡನ ದೇಹದ ಪಕ್ಕಕ್ಕೆ ಕುತ್ಕೊಂಡು ಶಪಥ ಮಾಡಿ 2 ವರ್ಷದ ಹಿಂದೆ ಈ ದೇಶದ ಕ್ಯಾಪ್ಟನ್ ಆಗಿ ನಿಯುಕ್ತಿಯಾಗಿ ಗಂಡನ ಯೂನಿಫಾರ್ಮ್ ತಾನೇ ಕೊಡ್ತಾರಲ್ಲ, ಅದು ಈ ದೇಶದ ಸೈನಿಕರ ತಾಕತ್ತು. ಆ ಕೆಲಸವನ್ನು ನಾವು ಮಾಡಬೇಕಾಗಿದೆ. 44 ಜನ ಸೈನಿಕರ ಬಲಿದಾನಕ್ಕೆ ದೇಶ ಕಾಯ್ಕೊಂಡು ಕೂತ್ಕೊಂಡಿತ್ತು 2019 ಸಂದರ್ಭದಲ್ಲಿ. ನಮ್ಮ ಸೈನಿಕರ ಪರಾಕ್ರಮ ತಾಕತ್ತು ಹೆಂಗಿತ್ತು ಅಂತಂದ್ರೆ, ಫೆಬ್ರವರಿ 26ನೇ ತಾರೀಕು 2019 ಫೆಬ್ರವರಿ 26ನೇ ತಾರೀಕು ಮೊದಲನೇ ಸರ್ಜಿಕಲ್ ಸ್ಟ್ರೈಕ್ ಅನ್ನ 11ನೇ ದಿನಕ್ಕೆ ಮಾಡಿದ್ರೆ, ಎರಡನೇ ಸರ್ಜಿಕಲ್ ಸ್ಟ್ರೈಕ್ ಅನ್ನ 12 ದಿನಕ್ಕೆ ಮಾಡ್ತಾರೆ. ಮೊದಲನೇ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಈ ದೇಶದ ಸೈನ್ಯರು ಮಾಡಿದ್ರೆ, ಎರಡನೇ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಏರ್ ಸ್ಟ್ರೈಕ್ ಮೂಲಕ ಮಾಡ್ತಾರೆ.
ರಾತ್ರಿ 2:52 ಆಗಿತ್ತು. 4 ವಿಮಾನಗಳು ಹೇಳ್ತವೆ, 4 ಮಿಗ್ ವಿಮಾನಗಳು ಹೇಳ್ತವೆ. ಒಂದು ಏರ್ಬೇಸ್ನಿಂದ, ಪಠಾನ್ಕೋಟ್ ಏರ್ಬೇಸ್ನಿಂದ 4 ವಿಮಾನಗಳು ಹೇಳ್ತವೆ. 2:56 ದೆಹಲಿ ಏರ್ಬೇಸ್ನಿಂದ ಮತ್ತೆ 4 ವಿಮಾನಗಳು ಹೇಳ್ತವೆ. 3 ಗಂಟೆ 10 ನಿಮಿಷಕ್ಕೆ ಈ 8 16 ವಿಮಾನಗಳಿಗೆ ಸಪೋರ್ಟ್ ಆಗಿ ಮತ್ತೆ ಮಿರಾಜ್ 2000 ಅಂತಕ್ಕಂಥ ವಿಮಾನಗಳು ಪಾಕಿಸ್ತಾನದ ಒಳ ಹೋಗ್ತವೆ. ಪಾಕಿಸ್ತಾನದ ಒಳ ಹೊಕ್ಕು ಹತ್ರ ಹತ್ರ 350 ಜನ ಪಾಕಿಸ್ತಾನಿ ಜನರನ್ನ ಹೊಡೆದು ಬರ್ತಾರಲ್ಲ, ಅದು ನಮ್ಮ ದೇಶದ ಸೈನಿಕರ ಪರಾಕ್ರಮ. ಒಂದೇ ಒಂದು ಕ್ಯಾಜುಯಾಲಿಟಿ ಇಲ್ಲದೆ, ಒಂದೇ ಒಂದು ಕೂದಲಲ್ಲಿ ಕೊಂಕಲಾಗದೆ ನಮ್ಮ ಸೈನಿಕರು ಪಾಕಿಸ್ತಾನದ ಒಳಹೊಕ್ಕು 350 ಜನ ಪಾಕಿಸ್ತಾನ ಜನರನ್ನ ಹೊಡೆದು ಬಂದ ನಂತರ ನಮ್ಮ ದೇಶದ ರಾಜಕಾರಣಿಗಳು ಕೇಳ್ತಾರೆ, ಅದಕ್ಕೆ ಪ್ರೂಫ್ ಕೇಳ್ತಾರೆ. 350 ಜನರು ಕೊಂದು ಬಂದಿದ್ದಕ್ಕೆ ಪ್ರೂಫ್ ಏನಿದೆ ಅಂತ ಹೇಳಿ ಕೇಳ್ತಾರೆ. ಇದರ ಫೆಬ್ರವರಿ 20 ತಾರೀಕಿಗೆ ಸರ್ಜಿಕಲ್ ಸ್ಟ್ರೈಕ್ ಮುಗಿದ ನಂತರ ಬಹುಶಃ 29ನೇ ತಾರೀಕು, ಫೆಬ್ರವರಿ 29 ತಾರೀಕು ಅತ್ಯಂತ ಉತ್ಕೃಷ್ಟವಾದಂತಹ ಮತ್ತು ಬಹುಶಃ ಫಿಫ್ತ್ ಜನರೇಷನ್ ಯುದ್ಧ ವಿಮಾನಗಳನ್ನ ಪಾಕಿಸ್ತಾನದವರು F-16 ಅನ್ನ ಭಾರತದ ಮೇಲೆ ದಾಳಿ ಮಾಡಲಿಕ್ಕೆ ಅಂತ ತೆಗೆದುಕೊಂಡು ಬರ್ತಿರ್ಬೇಕಾದ್ರೆ ಮಿರಾಜ್ 2000 1960-70ರ ಸಂದರ್ಭದಲ್ಲಿ ನಿರ್ಮಾಣವಾದಂತಹ ಮಿರಾಜ್ 2000 ವಿಮಾನವನ್ನು ತೆಗೆದುಕೊಂಡು ವರ್ಧಮಾನ ಅಭಿನಂದನ್ ಅವರು ಬೆನ್ನತ್ತಾರೆ. ಬೆನ್ನತ್ತಿ ಪಾಕಿಸ್ತಾನದ ಒಳಗಡೆ ಹೋಗಿ ಬೀಳ್ತಾರೆ. ಪಾಕಿಸ್ತಾನದ ಒಳಗಡೆ ಹೋಗಿ ಬಿದ್ದಾಗ ಪಾಕಿಸ್ತಾನ ಸೈನಿಕರು ಅವರಿಗೆ ಸಿಗರೇಟ್ ಅನ್ನ ಹಚ್ತಾರಂತೆ, ಊದಿನ ಕಡ್ಡಿಯನ್ನು ಹಚ್ತಾರಂತೆ. ನಿಮ್ಮ ದೇಶದ ಸೈನ್ಯ ವ್ಯವಸ್ಥೆ ಕುರಿತು ಕೇಳ್ತಾರಂತೆ. ಕೇಳಿದಾಗ ಅವರ ಇದ್ದಂತ ಒಂದು ಹಾಳೆಯನ್ನ ವರ್ಧಮಾನ ಅಭಿನಂದನ್ ಅವರು ತಿಂದು ನಿಂತು ಬಿಡ್ತಾರೆ. ಅವಾಗ ಈ ದೇಶದ ಪ್ರಧಾನಮಂತ್ರಿಗಳು ಮಾತು ಹೇಳಿದ್ರು. ವಿಜ್ಞಾನಿಗಳನ್ನು ಉದ್ದೇಶಿಸಿ ಮಾತನಾಡ್ತಿರ್ಬೇಕಾದ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಪೈಲವಾಲತನ ಅಂದ್ರೆ 2016 ಆಗಿತ್ತಲ್ಲ, ಅದು ಸ್ವಲ್ಪ ವಿವಾದದಲ್ಲಿತ್ತು. 2019 ಆಗಿದೆಯಲ್ಲ, ಅದು ಸ್ವಲ್ಪ ಅದಕ್ಕಿಂತ ಹೆಚ್ಚಿಗೆ ವಿವಾದವಾಗಿದೆ. ಇನ್ನೇನಾದ್ರೂ ವರ್ಧಮಾನ ಅಭಿನಂದನ ಬಿಡದೆ ಹೋದ್ರೆ ಇನ್ನೇನಾಗುತ್ತಲ್ಲ, ಅದು ಪೂರ್ಣ ಆಗುತ್ತೆ ಅಂತಕ್ಕಂಥ 15 ಸೆಕೆಂಡಿನ ಮಾತುಗಳನ್ನು ಕೇಳಿದಂತ ಪಾಕಿಸ್ತಾನದ ಅವತ್ತಿನ ಪ್ರಧಾನಮಂತ್ರಿ ಇಮ್ರಾನ್ ಖಾನ್ हम तैयार ವರ್ಧಮಾನ ಅಭಿನಂದನ್ को छोड़ने के लिए ಅಂತ ಹೇಳ್ತಾರಂತೆ. ಇದು ನಮ್ಮ ದೇಶದ ಭಾರತ ಸರ್ಕಾರದ ತಾಕತ್ತು. ವರ್ಧಮಾನ ಅಭಿನಂದನ್ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದ ನಂತರ ಈ ದೇಶದ ರಾಜಕಾರಣಿಗಳು ಹೆಂಗೆ ಹೇಳ್ತಾರೆ ಅಂದ್ರೆ, ಎರಡು ಹೊತ್ತು ಅನ್ನಕ್ಕೆ ಗತಿ ಇಲ್ಲದವರು ಸೈನ್ಯಕ್ಕೆ ಸೇರ್ತಾರೆ ಅಂತ ಹೇಳಿದ್ರು. ಆದ್ರೆ ವರ್ಧಮಾನ ಅಭಿನಂದನ್ ಅವರಪ್ಪ ನನ್ನ ಮಗನನ್ನ ಡಾಕ್ಟರ್ನಾಗಿ ಇಂಜಿನಿಯರ್ನಾಗಿ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ರು. ಆದ್ರೆ ವರ್ಧಮಾನ ಅಭಿನಂದನ್ ನಿಶ್ಚಯ ಮಾಡ್ತಾರಂತೆ, ನಾನು ಹಾಕೋದಿದ್ರೆ ಯೂನಿಫಾರ್ಮ್ ಹಾಕ್ತೀನಿ ಅಂತಕ್ಕಂಥ ಸಂಕಲ್ಪವನ್ನು ಮಾಡ್ತಾರೆ. ಮಿತ್ರರು, ಯಾವ ರೀತಿ ಇವತ್ತು ಗ್ಲೋಬಲ್ ಸಂಸ್ಥೆದವರು ಕಳೆದ 10 ವರ್ಷದಿಂದ ಈ ದೇಶದ ತರುಣರನ್ನ ನಿರ್ಮಾಣ ಮಾಡಿದಂಥ ತರುಣರ ರಾಷ್ಟ್ರಕ್ಕೆ ಅರ್ಪಣೆ ಮಾಡುವಂತ ಕೆಲಸ ಮಾಡ್ತಿದ್ದಾರಲ್ಲ, ಇವತ್ತಿನ ತರುಣರು ಏನು ಬೇಕಲ್ಲಿ ಗುಟ್ಕಾ ಮಾವ ಸಿಗರೇಟ್ ಸೇರಿ, ಸಿಗರೇಟ್ ಸೇರಿ ಕುಡಿದು, ಗುಟ್ಕಾ ಮಾವ ಸಿಗರೇಟ್ ತಿಂದು ಅಲ್ಲಲ್ಲಿ ಅಲ್ಲಿ ಉಗುಳಿ ಉಗುಳಿ ತಮ್ಮ ಶರೀರವನ್ನು ಕೆಡಿಸ್ಕೊತಿದಾರಲ್ಲ, ಅಂತವರ ಮಧ್ಯೆ ಒಂದಿಷ್ಟು ತರುಣರಲ್ಲಿ ತಂದು ಆ ತರುಣರಿಗೆ ರಾಷ್ಟ್ರಭಕ್ತಿಯನ್ನು ಹಾಕಿ, ಆ ತರುಣರ ರಾಷ್ಟ್ರಭಕ್ತರನ್ನಾಗಿ ಮಾಡಿ ಭಾರತ ಮಾತೆ ಸೇವೆಗೆ ಡಿಗ್ರಿ ದೇಶದಲ್ಲಿ ಇರ್ತಕ್ಕಂಥ ಅಪರೂಪದ ಸಂಸ್ಥೆ ಅಂತೀವಲ್ಲ, ನಾವು ಕೂಡ ಯೂನಿಫಾರ್ಮ್ ಹಾಕಬೇಕಾಗಿದೆ. ನಾವು ಕೂಡ ಯೂನಿಫಾರ್ಮ್ ಹಾಕಬೇಕಾಗಿದೆ. ಇದೇ ಸಂಸ್ಥೆಯಲ್ಲಿ ಬಹುಶಃ ಹುಡುಗನಿಗೆ ಹೋದ ಸಾರಿ ಇದೇ ಸಂಸ್ಥೆಯಲ್ಲಿ ಹುಡುಗನಿಗೆ ಸನ್ಮಾನ ಮಾಡಿದ್ರು. ಆ ಹುಡುಗನ ಮನೆಗೆ ಹೋಗಿದ್ವಿ. ಹೊಸೂರಿನ ಹುಡುಗ ಅವ್ರ ಮನೆಗೆ ಹೋದಾಗ ಅವ್ರ ತಾಯಿ ಹೇಳ್ತಿದ್ರು, ಅವ್ರ ತಾಯಿ ಎಂತ ಮಾತ್ರ ಹೇಳ್ತಿದ್ರು ಅಂತಂದ್ರೆ, ನನ್ನ ಮಗ ನಿಶ್ಚಯ ಮಾಡಿಬಿಟ್ಟಿದ್ದ, ಹಾಕೊಳ್ಳೋದಾದ್ರೆ ಆರ್ಮಿ ಯೂನಿಫಾರ್ಮ್ ಅನ್ನೇ ಹಾಕೊಳ್ಳೋದು, ಮತ್ತಾವ ಇಲಾಖೆಗೆ ನಾನು ಹೋಗೋದೇ ಇಲ್ಲ. ಒಂದು ವೇಳೆ ಆರ್ಮಿ ಯೂನಿಫಾರ್ಮ್ ಅನ್ನು ಹಾಕ್ತಾ ಇದ್ರೆ ನನ್ನ ತೋಟದಲ್ಲಿ ಬೆಳೆದಂತ ಆ ಬೆಳೆಗಳನ್ನ ಮಂಗಳವಾರ ಪೇಟೆಯಲ್ಲಿ ಅಥವಾ ಬನಹಟ್ಟಿ ಶನಿವಾರ ಪೇಟೆಯಲ್ಲಿ ತಂದು ತಕ್ಕಡಿ ಹಿಡ್ಕೊಂಡು ವ್ಯಾಪಾರ ಮಾಡ್ತೀನಿ ಹೊರತಾಗಿ ಬೇರೆ ಯಾವುದೇ ಯೂನಿಫಾರ್ಮ್ ಹಾಕೋದಿಲ್ಲ. ಯೂನಿಫಾರ್ಮ್ ಹಾಕೊಳ್ಳೋದಾದ್ರೆ ಆರ್ಮಿ ಯೂನಿಫಾರ್ಮ್ ಅನ್ನು ಹಾಕೊಳ್ತೀನಿ ಅಂತ ನಿಶ್ಚಯ ಮಾಡಿಕೊಂಡು ಬನಹಟ್ಟಿ SR ಮೈದಾನದಲ್ಲಿ ಓಡ್ತಾ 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 ಮೊನ್ನೆ ಮೊನ್ನೆ ಅಗ್ನಿ ಸೆಲೆಕ್ಟ್ ಆಗಿ ಆರ್ಮಿ ಯೂನಿಫಾರ್ಮ್ ಹಾಕೊಂಡು ದೇಶ ಸೇವೆಗೆ ಹೋಗ್ತಾನಲ್ಲ. ಇದು ಅದೇ ರೀತಿ ಗೋಕಾಕದ ಒಬ್ಬ ತರುಣ ಸೆಕೆಂಡ್ ಇಯರ್ ಮುಗಿದ ನಂತರ ಅಪ್ಪನಿಗೆ ಕೇಳ್ತಾನಂತೆ, ಅಪ್ಪ ನಾನು ಆರ್ಮಿಗೆ ಹೋಗ್ಬೇಕು, ಅಪ್ಪ ನಾನು ಆರ್ಮಿಗೆ ಹೋಗ್ಬೇಕು ಅಂದಾಗ ಅಪ್ಪ ಹೇಳ್ತಾನಂತೆ, ನಿನ್ನ ಬಾಡಿ ಫಿಟ್ ಇಲ್ಲ, ಆರ್ಮಿ ಸೇರ್ಲಿಕ್ಕೆ ನಿನ್ನ ಬಾಡಿ ಫಿಟ್ ಇಲ್ಲ, ಹಾಗಾಗಿ ಆರ್ಮಿಗೆ ಹೋಗೋದು ಬೇಡ ಅಂತಂದಾಗ, ಆರ್ಮಿಗೆ ಹೋಗೋದು ಬೇಡ ಅಂತಂದಾಗ ಹುಡುಗ ಏನ್ ಮಾಡ್ತಾನಂದ್ರೆ, ಸೆಕೆಂಡ್ ಇಯರ್ ಮುಗಿದ ನಂತರ ಅಪ್ಪನಿಗೆ ಗೊತ್ತಿಲ್ಲದೇನೆ ಗೌಂಡಿಯ ಕೈಯಲ್ಲಿ ಕೆಲಸಕ್ಕೆ ಹೋಗ್ತಾನೆ. ಕಲ್ಲು ಹೊರ್ತಾನೆ, ಇಟ್ಟಂಗಿ ಹೊರ್ತಾನೆ, ಉಸುಕು ಹೊರ್ತಾನೆ, ಮಣ್ಣು ಹೊರ್ತಾನೆ. ಎಲ್ಲವನ್ನು ಹೊತ್ತು ಹೊತ್ತು 2 ವರ್ಷಗಳ ಕಾಲ ಗೌಂಡಿಯ ಕೈಯಲ್ಲಿ ಆಳಾಗಿ ಕೆಲಸ ಮಾಡ್ತಾನೆ. ಅವ ಹುಡುಗ ಹೇಳ್ತಾನಂತೆ ಅಪ್ಪನಿಗೆ, ಎಸ್ ಅಪ್ಪ ನನ್ನ ಬಾಡಿ ಫಿಟ್ ಆಗಿದೆ, ನಾನು ಆರ್ಮಿಗೆ ಹೋಗ್ತೀನಿ ಅಂತೇಳಿ. ಸೈನಿಕರಾಗ್ತಾರಲ್ಲ, ಅಂಥವ್ರು ಆದರ್ಶವಾಗಿ ಇಟ್ಕೋಬೇಕಾಗಿದೆ. ಇಂಥವ್ರು ಆದರ್ಶವಾಗಿ ಇಟ್ಕೊಂಡು ನಾವು ಕೂಡ ಭವಿಷ್ಯದ ಸೈನಿಕರಾಗಬೇಕಾಗಿದೆ. ಮಿತ್ರ, ನೀವೆಲ್ಲರೂ ಸೈನಿಕರಾಗಲಿಕ್ಕೆ ತುದಿಗಾಲಲ್ಲಿ ಕೂತ್ಕೊಂಡಿದ್ದೀರಿ, ತುದಿಗಾಲಲ್ಲಿ ಕೂತ್ಕೊಂಡಿದ್ದೀರಿ, ತುದಿಗಾಲಲ್ಲಿ ನಿಂತಿದ್ದೀರಿ. ಒಂದು ವೇಳೆ ಈ ದೇಶದ ಸೈನ್ಯ ವ್ಯವಸ್ಥೆ, ಭಾರತ ಸರ್ಕಾರ ನಮಗೇನಾದ್ರೂ AK-47 ಹಿಡಿದು ಮೊನ್ನೆ ಮೊನ್ನೆ ಕೊಂದಂತ 26 ಜನರನ್ನು ಕೊಂದಂತವ್ರಿಗೆ ಕೊಲ್ಲಿಕ್ಕೆ ನಿಮಗೂ, ಆ ಭಯೋತ್ಪಾದಕರನ್ನು ಕೊಲ್ಲಿಕ್ಕೆ ನಿಮಗೂ ಒಂದು ಅವಕಾಶ ಕೊಡ್ತೀವಿ ಅಂತೇಳಿ ನಿಮ್ಮ ಕೈಯಲ್ಲಿ AK-47 ಕೊಡ್ತೀವಿ, ಗನ್ಗಳನ್ನು ಕೊಡ್ತೀವಿ, ಮಿಸೈಲ್ಗಳನ್ನು ಕೊಡ್ತೀವಿ, ಬಾಂಬರ್ಗಳನ್ನು ಕೊಡ್ತೀವಿ, ಲಾಂಚರ್ಗಳನ್ನು ಕೊಡ್ತೀವಿ ಅಂತೇಳಿ ನಿಮಗೂ ಒಂದು ಅವಕಾಶ ಕೊಡ್ತೀವಿ ಅಂತ ಅನ್ನೋದಾದ್ರೆ ಬಿಡ್ಲಿಕ್ಕೆ ಸಾಧ್ಯ ಇದೆಯಾ? ನನ್ನಂತ ನಾನು ಹೋಗ್ಲಿಕ್ಕೆ ತಯಾರಿದ್ದೀನಿ. ಯಾಕಂದ್ರೆ ಉಗ್ರರ ನರಸಂಹಾರ ದೇಶದಲ್ಲಿ ಆಗ್ಬೇಕಾಗಿದೆ. ಭಾರತ ಅಂದ್ರೆ ಸುಮ್ಮನೆ ದೇಶ ಅಲ್ಲ. ಈ ದೇಶದಲ್ಲಿ ಗ್ರೀಕರು ಬಂದ್ರು, ಹೂಣರು ಬಂದ್ರು, ಡಚ್ಚರು ಬಂದ್ರು, ಪೋರ್ಚುಗೀಸರು ಬಂದ್ರು, ಮೊಘಲರು ಬಂದ್ರು, ಬ್ರಿಟಿಷರು ಬಂದ್ರು, ನಾಲ್ಕು ಸಲ ಪಾಕಿಸ್ತಾನ ಬಂತು, ಸಗಣಿ ತಿಂದೋಗ್ಬಿಟ್ಟಿದೆ ನಮ್ಮ ದೇಶದ ಸೈನಿಕರ ಕೈಯಿಂದ.
100ಕ್ಕಿಂತ ಹೆಚ್ಚು ಭಯೋತ್ಪಾದನೆ ದಾಳಿಗಳು, 21,50,000 ಜನ ಕ್ರಾಂತಿಕಾರಿಗಳ ಬಲಿದಾನ, ಸ್ವಾತಂತ್ರ್ಯದ ನಂತರ ಈ ದೇಶಕ್ಕಾಗಿ ಬಲಿಯಾದಂತಹ ಹತ್ರ ಹತ್ರ 70,000ಕ್ಕಿಂತ ಹೆಚ್ಚು ಸೈನಿಕರು. ಭಾರತದ ಸುಮ್ಮನೆ ದೇಶ ಅಲ್ಲ. ಈ ದೇಶದ ಪ್ರತಿಯೊಬ್ಬ ತರುಣ ಸಂಕಲ್ಪ ಮಾಡಬೇಕಾಗಿದೆ, ದೇಶಕ್ಕಾಗಿ ನಾನು ಏನಾದರೂ ಮಾಡ್ತೀನಿ ಅಂತ ಸಂಕಲ್ಪ ಮಾಡಬೇಕಾಗಿದೆ. ಯಾಕಂದ್ರೆ ಸಕ್ಕಿನಿಂದ ಬಂದಂತ ಅಲೆಕ್ಸಾಂಡರ್ನ ಒತ್ತುವರಿಸಿದಂತ ದೇಶ ನಮ್ದು. ಯಾವ ಸಕ್ಕಿನಿಂದ ಅಲೆಕ್ಸಾಂಡರ್ ದೇಶದ ಮೇಲೆ ದಾಳಿ ಮಾಡಿ ಬರ್ತಿದ್ನಲ್ಲ, ಅಂತ ಅಲೆಕ್ಸಾಂಡರ್ಗೆ ಅರಿಸ್ಟಾಟಲ್ ಹೇಳ್ತಾರಂತೆ, ಅಲೆಕ್ಸಾಂಡರ್ ಗುರು ಅರಿಸ್ಟಾಟಲ್ ಹೇಳ್ತಾರಂತೆ, ಭಾರತದ ಮೇಲೆ ದಾಳಿ ಮಾಡ್ಲಿಕ್ಕೆ ಹೋಗ್ಬೇಡಪ್ಪ, ಭಾರತ ದೇವ ಮಂದಿರ, ಭಾರತದ ಮೇಲೆ ದಾಳಿ ಮಾಡ್ಲಿಕ್ಕೆ ಹೋಗ್ಬೇಡ, ಭಾರತಕ್ಕೆ ಹೋಗ್ತಿರ್ಬೇಕಾದ್ರೆ ಕೈ ಮುಗಿದು ಹೋಗು. ಅಲೆಕ್ಸಾಂಡರ್ ಕೇಳಲಿಲ್ಲ. ಈ ದೇಶದ ಮೇಲೆ ದಾಳಿ ಮಾಡ್ಲಿಕ್ಕೆ ಬರ್ತಾನೆ. 10,000 ಸಂಖ್ಯೆ ಸೈನಿಕರನ್ನು ಕೊಟ್ಕೊಂಡಂತ ಅಶೋಕರ ರಾಜ್ಯ ಗಡಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಿದ್ದ. 2 ಲಕ್ಷ ಸಂಖ್ಯೆ ಸೈನಿಕರೊಂದಿಗೆ ಅಲೆಕ್ಸಾಂಡರ್ ಈ ದೇಶದ ಮೇಲೆ ದಾಳಿ ಮಾಡ್ಲಿಕ್ಕೆ ಬರ್ತಿದ್ದ. ಗಂಡ ಸತ್ತೋಗ್ತಾನೆ. ಗಂಡ ಸತ್ತೋದ ನಂತರ ಕೂಡ ಖಡ್ಗ ಕೆಳಗಿಡಬಾರದು ಅಂತೇಳಿ ಆ ರಾಣಿ ಕರ್ತ ಅವತ್ತು ತಾನು ಕಚ್ಚೆಯನ್ನು ಕಟ್ಕೊಂಡು, ಕೈಯಲ್ಲಿ ಖಡ್ಗವನ್ನು ಹಿಡ್ಕೊಂಡು 10,000 ಸಂಖ್ಯೆ ಸೈನಿಕರನ್ನು ಕಟ್ಕೊಂಡು 2 ಲಕ್ಷ ಸಂಖ್ಯೆ ಸೈನಿಕರೊಂದಿಗೆ ಈ ದೇಶದ ಮೇಲೆ ದಾಳಿ ಮಾಡಿಕೊಂಡಂತ ಜಗತ್ತಿನ ಒಂದೇ ಒಂದು ದೇಶ ಅಲೆಕ್ಸಾಂಡರ್ನಂತ ಪರಾಕ್ರಮವನ್ನು ಒತ್ತುವರಿಸಿದಂತ ಜಗತ್ತಿನ ಒಂದೇ ಒಂದು ದೇಶ ಯಾವುದಾದ್ರೂ ಇದ್ರೆ ಅದು ನನ್ನ ಪುಣ್ಯ ಭೂಮಿ ಭಾರತ. ಇವತ್ತು ಆ ಭಾರತಕ್ಕೆ ಶಕ್ತಿ ತುಂಬುವಂತ ಕೆಲಸ ಕಾರ್ಯ ನಮ್ಮೆಲ್ಲರಿಂದ ಆಗ್ಬೇಕಾಗಿದೆ, ನಮ್ಮೆಲ್ಲರಿಂದ ಆಗ್ಬೇಕಾಗಿದೆ. ಒಬ್ಬ ಸೈನಿಕ, ರಜೆ ಮೇಲೆ ಬಂದಂತ ಸೈನಿಕ, ಬಿಹಾರ ರೆಜಿಮೆಂಟ್ಗೆ ಸೇರಿದಂತ ಸೈನಿಕ ಕ್ಯಾಪ್ಟನ್ ಗಣೇಶ್ ನಾಯಕ್. ಕ್ಯಾಪ್ಟನ್ ಗಣೇಶ್ ನಾಯಕ್ ರಜೆ ಮೇಲೆ ಮನೆಗೆ ಬಂದಿರ್ತಾರೆ. ರಜೆ ಮೇಲೆ ಮನೆಗೆ ಬಂದಾಗ ಸೈನಿಕರಿಂದ ಒಂದು ಕರೆ ಬರುತ್ತೆ, ದೇಶ ಕಾರ್ಗಿಲ್ ಯುದ್ಧ ಘೋಷಣೆ ಮಾಡಿಬಿಟ್ಟಿದೆ, ತಕ್ಷಣ ಬಂದು ಸೈನ್ಯಕ್ಕೆ ಸೇರ್ಕೊಳ್ಬೇಕು ಅಂತೇಳಿ ಒಂದು ಕಡೆ ಕರೆ ಇದ್ರೆ ಮತ್ತೊಂದು ಕಡೆ ಎದೆ ಎತ್ತರವರೆಗೆ ಬೆಳೆದಂತ ಮಗನಿಗೆ ಕ್ಯಾನ್ಸರ್ ಆಗಿತ್ತು ಅನ್ನೋ ಕಾರಣಕ್ಕಾಗಿ ಒಂದು ದವಾಖಾನೆಯಿಂದ ಮತ್ತೊಂದು ದವಾಖಾನೆ, ಮತ್ತೊಂದು ದವಾಖಾನೆ, ಮತ್ತೊಂದು ದವಾಖಾನೆ ತೆಗೆದುಕೊಂಡು ತಿರುಗಾಡ್ತಿರ್ಬೇಕಾದ್ರೆ ಆ ಕ್ಯಾನ್ಸರ್ನಿಂದ ಬಳಲ್ತಕ್ಕಂಥ ಮಗ ಹೇಳ್ತಾರಲ್ಲ ಅಪ್ಪನಿಗೆ, ಅಪ್ಪ ದೇಶ ನಿಮ್ಮನ್ನು ಕರೀತಾ ಇದೆ ಇವತ್ತು, ನೀವು ದೇಶ ಸೇವೆ ಹೋಗ್ತಾ ಇದ್ರೆ ದೇಶದ ಮುಂದೆ ನನ್ನ ಕ್ಯಾನ್ಸರ್ ಏನು ದೊಡ್ಡದಲ್ಲ, ನೀವು ದೇಶ ಸೇವೆಗೆ ಹೋಗದೇ ಇದ್ರೆ ಭಾರತಕ್ಕೆ ಕ್ಯಾನ್ಸರ್ ಬಂದ್ಬಿಡ್ತಪ್ಪ, ನನ್ನ ಕ್ಯಾನ್ಸರ್ ಅನ್ನ ನಾನು ನೋಡ್ಕೊತೀನಿ ಅಂತೇಳಿ ಅಪ್ಪನಿಗೆ ವಿಮಾನ ನಿಲ್ದಾಣವರೆಗೂ ಕಳಿಸ್ಕೊಡ್ತಾನಲ್ಲ. ಅವನ ಹೆಂಡತಿ ಹೇಳ್ತಾಳೆ, ಕ್ಯಾಪ್ಟನ್ ಗಣೇಶ್ ನಾಯಕ್ ಅವ್ರ ಹೆಂಡತಿ ಹೇಳ್ತಾರೆ, ಕ್ಯಾಪ್ಟನ್ ಗಣೇಶ್ ನಾಯಕ್ ಅವ್ರ ಹೆಂಡತಿ ಹೇಳ್ತಾರೆ, ರೀ ನಿಮ್ಮ ಮನೆಗೆ ಬಂದಂತ ಕ್ಯಾನ್ಸರ್ ಅನ್ನ ನೋಡ್ಲಿಕ್ಕೆ ನಾನಿದ್ದೀನಿ, ವೈದ್ಯರಿದ್ದಾರೆ, ಅದನ್ನು ಕಡಿಮೆ ಮಾಡಲಿಕ್ಕೆ ಚಿಕಿತ್ಸೆ ಕೊಡ್ಕೊಳ್ಳಿಕ್ಕೆ ನಾವಿದ್ದೀವಿ, ದಯವಿಟ್ಟು ನೀವು ದೇಶ ಸೇವೆಗೆ ಹೋಗಿ ಯುದ್ಧಕ್ಕೆ ಹೋಗಿ ಅಂತ ಗಂಡನಿಗೆ ಹರಿಸಿ ಹಾರೈಸಿ ಆರತಿ ಬೆಳಗಿ ಗಂಡನ ವಿಮಾನ ನಿಲ್ದಾಣವನ್ನು ಕಳಿಸ್ಕೊಡ್ತಾರೆ. 10-15 ದಿನಗಳ ನಂತರ ವೈರಿಗಳ ಜೊತೆಗೆ ಕಾದಾಡ್ತಾ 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 ಕ್ಯಾಪ್ಟನ್ ಗಣೇಶ್ ನಾಯಕ್ ಅವರು ಹುತಾತ್ಮರಾಗಿ ಆ ದೇಹ ಮನೆ ಮುಂದೆ ಬಂದಿತ್ತು.
ದಯ ಮನೆ ಮುಂದೆ ಬಂದಾಗ ಹೆಂಡತಿ ಹೇಳ್ತಾಳೆ, ಕ್ಯಾಪ್ಟನ್ ಗಣೇಶ್ ನಾಯಕ್ ಅವ್ರ ಹೆಂಡತಿ, ರೀ ನೀವು ಮಾತ್ರ ಗೆದ್ಬಿಟ್ರಿ, ನಿಮ್ಮ ಮಗನಿಗೆ ಬಂದಂಥ ಕ್ಯಾನ್ಸರ್ ಅನ್ನು ಗೆಲ್ಲಲಿಕ್ಕೆ ಸಾಧ್ಯನೇ ಆಗಲಿಲ್ಲ ಅಂತ. ಇಂಥ ಇಂಥ ನೋವಿನ ಘಟನೆಗಳನ್ನು ನೋಡಿ ಸಿಗೋದು ಸೈನಿಕರ ಮನೆಗಳಲ್ಲಿ ಮಾತ್ರ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಜಮಖಂಡಿ ದಿಲೀಪ್ ಪೋತರಾಜ್ ಹುತಾತ್ಮರಾಗಿದ್ರು. ಎಂಥ ಪರಿಸ್ಥಿತಿ ಇತ್ತು ಅಂತಂದ್ರೆ, ಅವ್ರ ಮನೆಗೆ ಹೋಗಿದ್ವಿ. ಮನೆಗೆ ಹೋದಾಗ ಆ ತಾಯಿ ತನ್ನ ಗಂಡನ ಸಮಾಧಿಯಿಂದ ಮಣ್ಣನ್ನು ತೆಗೆದುಕೊಂಡು ನಮಗೆ ಕೊಟ್ಟಿದ್ಲು. ಮಣ್ಣನ್ನು ತೆಗೆದುಕೊಂಡು ಕೊಡ್ತಿರ್ಬೇಕಾದ್ರೆ ಒಂದ್ಸರಿ ಕುಸಿದು ಬಿದ್ದುಬಿಟ್ರು ಅಲ್ಲೇ. ಆ ತಾಯಿಯನ್ನು ಮೇಲ್ಗಡೆ ಎಬ್ಬಿಸಿ ನಿಂದಿರಿಸಿದಾಗ ನಮಗೆ ಕಂಡಿದ್ದು ಸಾಕ್ಷಾತ್ ಭಾರತ್ ಮಾತೆನೆ. ಯಾಕಂದ್ರೆ ತನ್ನ ಗಂಡನನ್ನು ರಾಷ್ಟ್ರಕ್ಕೆ ಅರ್ಪಣೆ ಮಾಡಿದಂತ ಅಪರೂಪದ ತಾಯಿ. ಆ ತಾಯಿ ಹೇಳ್ತಾರೆ, ಸರ್, ನನ್ನ ಗಂಡ ಹುತಾತ್ಮರಾಗಿದ್ದಾರೆ, ಕಾರ್ಗಿಲ್ ಯುದ್ಧದಲ್ಲಿ ನನ್ನ ಗಂಡ ಹುತಾತ್ಮರಾಗಿದ್ದಾರೆ. ಹುತಾತ್ಮರಾಗೋಕ್ಕಿಂತ ಮುಂಚೆ 11 ಜನ ಪಾಕಿಸ್ತಾನಿ ಸೈನಿಕರನ್ನ ಯುದ್ಧ ಭೂಮಿಯಲ್ಲಿ ಕೊಚ್ಚಿ ಹಾಕಿ ಹುತಾತ್ಮರಾಗಿದ್ದಾರೆ ಸರ್. ಹುತಾತ್ಮನ ಹೆಂಡತಿ ಅನ್ಸ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಇದೆ, ಅಭಿಮಾನ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಗಂಡನ ಸಮಾಧಿಯಿಂದ ಮಣ್ಣನ್ನು ಕೊಟ್ಟ. ಇದು ಈ ದೇಶದ ಸೈನಿಕರ ತಾಕತ್ತು. 2016ರ ಸಂದರ್ಭದಲ್ಲಿ.